ಮಂಗಳೂರು ನಗರದ ಬಲ್ಮಠದಲ್ಲಿ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಮಣ್ಣು ಕುಸಿತ ಸಂಭವಿಸಿದೆ. ಅದರಲ್ಲಿ ಇಬ್ಬರು ಕಾರ್ಮಿಕರು ಸಿಲುಕಿಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ನಿರ್ಮಾಣ ಹಂತದ ಕಟ್ಟಡದಲ್ಲಿ ಆಗಿರುವಂತಹ ಮಣ್ಣು ಕುಸಿತ ಇದು. ಮಣ್ಣಿನಡಿ ಇಬ್ಬರು ಕಾರ್ಮಿಕರು ಸಿಲುಕಿಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಮಂಗಳೂರು ನಗರದ ಬಲ್ಮಠದಲ್ಲಿ ನಡೆದಿರುವಂತಹ ಘಟನೆ. SDRF ಹಾಗೆಯೇ ಅಗ್ನಿಶಾಮಕ ದಳ ಸಿಬ್ಬಂದಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಮಂಗಳೂರಿನಲ್ಲಿ ನಿರ್ಮಾಣ ಹಂತದ ಕಟ್ಟಡದ ಬಳಿ ಸಂಭವಿಸಿರುವಂತಹ ಭೂಕುಸಿತ, ಮಣ್ಣಿನ ಕುಸಿತ, ನೂತನ ಕಟ್ಟಡ ಕಾಮಗಾರಿಯ ಸಂದರ್ಭದಲ್ಲೇ ಆಗಿರುವಂತಹ ಮಣ್ಣು ಕುಸಿತ ಇದು. ಹಾಗಾಗಿ ಅಲ್ಲೇ ಇದ್ದಂತಹ ಕಾರ್ಮಿಕರಲ್ಲಿ ಇಬ್ಬರು ಕಾರ್ಮಿಕರು ಈ ಭೂಕುಸಿತದ ಸಂದರ್ಭದಲ್ಲಿ ಸಿಲುಕಿಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ಮಣ್ಣಿನಡಿ ಸಿಲುಕಿಕೊಂಡಿರುವ ಕಾರ್ಮಿಕರಿಗಾಗಿ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಘಟನಾ ಸ್ಥಳಕ್ಕೆ ನೋಡಿ ಜಿಲ್ಲಾಧಿಕಾರಿ, ಪೊಲೀಸ್ ಆಯುಕ್ತರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ನಿರ್ಮಾಣ ಹಂತದ ದೊಡ್ಡ ಕಟ್ಟಡ, ಅದು ಬೃಹತ್ ಗಾತ್ರದ ಕಟ್ಟಡ ನಿರ್ಮಾಣಕ್ಕೆ ಎಲ್ಲ ರೀತಿಯ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅಲ್ಲೇ ಆಗಿರುವಂತಹ ಭೂಕುಸಿತವನ್ನು ನೀವಿಲ್ಲಿ ಗಮನಿಸಬಹುದು. ಅಂದರೆ ಮಣ್ಣು ಕುಸಿತ ಆಗಿದೆ. ಆ ಸಂದರ್ಭದಲ್ಲಿ ಇಬ್ಬರು ಕಾರ್ಮಿಕರು ಅಲ್ಲಿ ಸಿಲುಕಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಅವರಿಗಾಗಿ ಶೋಧ ಮುಂದುವರೆದಿದೆ. Zee Kannada News ನ ಎಕ್ಸ್ಕ್ಲೂಸಿವ್ ಫುಟೇಜನ್ನು ನೀವಿಲ್ಲಿ ಗಮನಿಸಬಹುದು. ಮಂಗಳೂರು ನಗರದ ಬಲ್ಮಠದಲ್ಲಿ ಆಗಿರುವಂತಹ ಘಟನೆ. ನಿರ್ಮಾಣ ಹಂತದ ಕಟ್ಟಡ ಅದು. ನಿರ್ಮಾಣ ಹಂತದ ಬೃಹತ್ ಕಟ್ಟಡ ಆಗಿರೋದ್ರಿಂದಾಗಿ ಅಡಿಪಾಯ ಅಂತ ಹಾಕ್ತಾರೆ ನೋಡಿ, ಆ ಪಾಯ ಫೌಂಡೇಶನ್ ಇದೆ, ಅದು ಕೂಡ ತೀರಾ ಆಳದಿಂದನೇ ಮಾಡ್ತಾ ಇರ್ತಾರೆ. ಸೊ ಆ ಫೌಂಡೇಶನ್ ಹಂತದಲ್ಲಿ, ಆ ನಿರ್ಮಾಣ ಹಂತದಲ್ಲಿ ಅಕ್ಕಪಕ್ಕ ಇರುವಂತಹ ಮಣ್ಣಿನ ಜಾಗ ಏನಿದೆ ಅಲ್ಲಿ ಕುಸಿತ ಉಂಟಾಗಿದೆ. ಅದು ಬಿದ್ದದ್ದು ಯಾರ ಮೇಲೆ? ಕಾರ್ಮಿಕರ ಮೇಲೆ. ಹಾಗಾಗಿ ಇಬ್ಬರು ಕಾರ್ಮಿಕರು ಅಲ್ಲಿ ಸಿಲುಕಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಂಶೀರ್ ಬುಡೋಳಿ ನೀಡ್ತಾರೆ. ಶಂಶೀರ್, ಯಾವಾಗ ಉಂಟಾಗಿದ್ದು ಮಣ್ಣು ಕುಸಿತ? ನಿಜಕ್ಕೂ ಇಬ್ಬರು ಕಾರ್ಮಿಕರಲ್ಲಿ ಸಿಲುಕೊಂಡಿದ್ದಾರಾ? ಅವರ ಶೋಧ ಕಾರ್ಯ ಹೇಗೆ ನಡೆದಿದೆ?
ಹೌದು ದಿವ್ಯಾ, ಕೆಲ ಗಂಟೆಗಳ ಹಿಂದಷ್ಟೇ ಮಂಗಳೂರು ನಗರದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಮಳೆಯ ಅಬ್ಬರ ಜೋರಾಗಿರುವಂತದ್ದು. ಹೀಗಾಗಿ ಈ ಕೆಲ ವರ್ಷಗಳ ಹಿಂದೆ ಕೂಡ ಈ ರೀತಿಯಾದಂತಹ ಒಂದು ಘಟನೆ ಕೂಡ ನಡೆದಿತ್ತು. ಆಗಲೂ ಕೂಡ ಹೊರ ರಾಜ್ಯದ ಕಾರ್ಮಿಕರು ಕೂಡ ಸಾವನ್ನಪ್ಪಿದ್ರು. ಇಂತಹದ್ದೇ ಒಂದು ಘಟನೆ ಇದೀಗ ಮಂಗಳೂರು ನಗರದ ಬಲ್ಮಠ ಬಳಿ ನಡೆದಿರುವಂತದ್ದು. ಇದು ಕೂಡ ನಿರ್ಮಾಣ ಹಂತದ ಕಟ್ಟಡದ ಬಳಿ ಈ ಒಂದು ಭೂಕುಸಿತ ಆಗಿರುವಂತದ್ದು. ಜೊತೆಗೆ ಇಬ್ಬರು, ಸದ್ಯದ ಮಾಹಿತಿ ಪ್ರಕಾರ ಇಬ್ಬರು ಕಾರ್ಮಿಕರು ಮಣ್ಣಿನಡಿ ಸಿಲುಕಿರುವಂತಹ ಶಂಕೆ ವ್ಯಕ್ತವಾಗಿದ್ದು, ಈಗಾಗಲೇ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ಆಯುಕ್ತರು, SDRF ಪಡೆ ಕೂಡ ದೌಡಾಯಿಸಿದ್ದು, ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಸದ್ಯಕ್ಕೆ ಬಲ್ಮಠ ರಸ್ತೆ ಬದಿಯಲ್ಲಿ ಒಂದು ಖಾಸಗಿ ನಿರ್ಮಾಣಕ್ಕೆ ಸಂಸ್ಥೆಗೆ ಸೇರಿದಂತಹ ಜಾಗ ಇದಾಗಿದ್ದು, ಇಲ್ಲಿ ನಿರ್ಮಾಣ ಹಂತದ ಕಟ್ಟಡದ ಕಾಮಗಾರಿ ನಡೀತಾ ಇದೆ. ಇದೇ ವೇಳೆ ಈ ಒಂದು ಘಟನೆ ನಡೆದಿರುವಂತದ್ದು. ಸದ್ಯ ರಕ್ಷಣಾ ಕಾರ್ಯ ನಡೀತಾ ಇದೆ. ದಿವ್ಯಾ.
Thank you Shamsheer ಮಾಹಿತಿಗಾಗಿ.
ಮಾತಾಡಬೇಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.